Yatnal Pratap Simha ಬಗ್ಗೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ ಎಸ್ಡಿಪಿಐ ನಾಯಕ. ಬಿಜೆಪಿಯಲ್ಲಿ ಯತ್ನಾಳ್ರಂತಹ ಭಯೋತ್ಪಾದಕ ಹುಟ್ಟುತ್ತಾನೆ, ಪ್ರತಾಪ್ ಸಿಂಹನಂತ ಹಿಜಡಾ ಹುಟ್ಟುತ್ತಾನೆ ಅಂತ ಮೌಲಾನಾ ನೂರುದ್ದೀನ್ ನಾಲಿಗೆ ಹರಿಬಿಟ್ಟಿರೋದು. ನವೆಂಬರ್ ಇಪ್ಪತ್ತೊಂದರಂದು ರಾಮನಗರದಲ್ಲಿ ಮೌಲಾನಾ ಮಾತಾಡಿದ್ದು. ಎಸ್ಡಿಪಿಐನಿಂದ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ವಿವಾದಾತ್ಮಕ ಭಾಷಣ ಮಾಡಿರೋದು. ಎಸ್ಡಿಪಿಐ ನಾಯಕ ಮೌಲಾನಾ ನೂರುದ್ದೀನ್ ಮಾಡಿದಂತಹ ಭಾಷಣದಲ್ಲಿ ಆಡಿರೋ ಮಾತಿದು. ಕರ್ನಾಟಕದಲ್ಲಿ ಟಿಪ್ಪು ಆಳ್ವಿಕೆ ಬಂದ್ರೆ ಭ್ರಷ್ಟರು ನಡುಗಿ ಹೋಗ್ತಾರೆ, ಟಿಪ್ಪು ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡ್ತಾರೆ ಅಂತ ಈತ ಹೇಳಿರೋದು.
बीजेपी में यत्नाल जैसे बेवकूफ दहशतगर्द जैसा पैदा होते हैं, जो दिन दहाड़े प्रताप सिम्हा जैसे हिजड़े जैसे पैदा होते हैं वहां पर, जो दिन दहाड़े शहीद मिल्लत के खिलाफ अपनी जबान ठोकते जाते हैं, उन्हें क्या मालूम। मैं यही कहना चाहता हूं, अगर टीपू सुल्तान का एहसान कर्नाटका पर ना होता तो यह प्रताप सिम्हा अंग्रेज के कुत्ते साफ करता होता। आज प्रताप सिम्हा पर, यत्नाल जैसे हरामखोरों पर सिर्फ और सिर्फ एहसान है तो शहीद मिल्लत टीपू सुल्तान का एहसान है। वो बाला छोड़कर यत्नाल को कभी देखे क्या? देखते उल्टी आने लगते। क्या होता है? उल्टी आने लगते।
Yatnal Pratap Simha ವಿರುದ್ಧ ಎಸ್ಡಿಪಿಐ ಎಸ್ಡಿಪಿಐನ ಮುಖಂಡ ನಡೆಸಿರುವಂತಹ ವಾಗ್ದಾಳಿ. ಎಸ್ಡಿಪಿಐ ಮುಖಂಡನ ವಿರುದ್ಧ ಶಾಸಕ ಯತ್ನಾಳ್ ರಣಾಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅವನೇ ಹಿಜಡ ಇರಬೇಕು, ಅವನೇ ಭಯೋತ್ಪಾದಕ. ಒಬ್ಬ ಮುಸ್ಲಿಮನಾದ್ರೂ ದೆಹಲಿ ಸ್ಫೋಟವನ್ನ ಖಂಡಿಸಿದ್ರ? ದೊಡ್ಡ ಶಾಂತಿ ಸಭೆ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತಾರೆ. ಅವರಿಗೇನಾದ್ರೂ ಆದ್ರೆ ಸಿಎಂ ಮೊದಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಯತ್ನಾಳ್ ಕೊಟ್ಟಿರೋ ರಿಯಾಕ್ಷನ್.
ಒಬ್ಬರು ಭಯೋತ್ಪಾದಕರು ಮತ್ತು ಪ್ರತಾಪ್ ಸಿಂಹ ಒಬ್ಬ ಹಿಜಡ, ಈ ರೀತಿ ಎಲ್ಲ ಮಾತನಾಡಿದ್ರು ವೇದಿಕೆ.
ಹ್ಞೂ ಅವನೇ ಅವನೇ ಇರಬೇಕು ಅಲ್ಲ, ಭಯೋತ್ಪಾದಕರೇ ಅವರೇ ಮಾತಾಡ್ತಾರೆ ಈಗ ರೀ. ಈಗ ನೋಡ್ರಿ, ಒಬ್ಬ ಮುಸ್ಲಿಮರೇ ದಿಲ್ಲಿಯಲ್ಲಿ ಆದ ಬಾಂಬ್ ಸ್ಫೋಟದ ಬಗ್ಗೆ ಯಾರು ಒಬ್ಬರ ಖಂಡಿಸ್ಯಾರ? ಇಲ್ಲೆಲ್ಲ ಮಕ್ಕಳು ದೊಡ್ಡ ದೊಡ್ಡ ಶಾಂತಿ ಸಭೆ ಮಾಡ್ತಾರೆ, ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಆತಾರ. ಹಾಂ, ಅವ್ರನ್ನೆಲ್ಲ ಅವ್ರಿಗೇನಾರ ಆದ್ರೆ ನಮ್ಮ ಸಿದ್ದರಾಮಯ್ಯ ಮೊದಲು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ದಿಲ್ಲಿ ಬಾಂಬ್ ಸ್ಫೋಟದ ಮೇಲೆ ನಮ್ಮ ದೇಶದಲ್ಲಂತೂ ಒಬ್ಬ ಮುಸ್ಲಿಂ ಮೌಲ್ವಿಯರೇ ಇದು ನಮ್ಮ ಧರ್ಮದಾಗಿಲ್ಲ, ಇದು ಮಾಡಿದ್ದು ತಪ್ಪತ್ತು ಎಲ್ಲರೂ ಹೇಳಿದ್ದೈತೆ. ಅಂದರೆ ಅವರಿಗೆ ದೇಶ, ಅದೇ ಅಂಬೇಡ್ಕರ್ ಅವಾಗ ಹೇಳ್ಯಾರ, ಅವ್ರಿಗೆ ದೇಶ ನಿಷ್ಠೆ ಇಲ್ಲ, ಮತ್ತೊಂದು ಧರ್ಮದ ಜೊತೆಗೆ ಸಹೋದರತ್ವ ಭಾವನೆಯಿಂದ ಇರುವರಲ್ಲ. ಅವರು ತಮ್ಮ ತಮ್ಮ ನಿಷ್ಠೆ ತಮ್ಮ ಧರ್ಮಕ್ಕೆ, ತಮ್ಮ ಸಹೋದರ ಅಷ್ಟೇ ಅವ್ರ ಸಹೋದರ ತಿಳ್ಕೊಂಡಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.